Congress ನ್ನು ನಾವು ಬೆಂಬಲಿಸಿದ್ವಿ ಅನ್ನೋಂಥದ್ದು ನಿಜ. ಬಾಯಲ್ಲಿ ಹೇಳೋದೊಂದು, ಕಾರ್ಯಗತ ಮಾಡೋದು ಒಂದು. ಇವತ್ತು ಗ್ಯಾರಂಟಿಗಳಿಗೆ ಈ ಹಣವನ್ನು ಕೊಡ್ತಾ ಇರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. Congress ನ್ನು ನಾವು ಬೆಂಬಲಿಸಿದ್ವಿ ಅನ್ನೋಂಥದ್ದು ನಿಜ. ಇವರು ಬಾಯಲ್ಲಿ ಹೇಳ್ತಾರೆ ನಾವು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ ಅಂತ ಹೇಳಿ ಅಹಿಂದ ಅಹಿಂದ ಸರ್ಕಾರ ಅಂತ ಹೇಳ್ತಾರೆ. ಎಲ್ಲಿ ಅಹಿಂದ ಸರ್ಕಾರ? ಹಿಂದೆ ಇದ್ದಂಥ ಕೋಮುವಾದಿ ಮತ್ತು ಜಾತಿವಾದಿ ಸರ್ಕಾರ ಏನಿತ್ತು, ಸಂವಿಧಾನ ವಿರೋಧಿ ಸರ್ಕಾರ ಏನಿತ್ತು, ಅದನ್ನು ತೊಲಗಿಸಿ ಒಂದು ಜನಪರವಾದಂತಹ ಮತ್ತು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಕೆಲಸ ಮಾಡುವಂತಹ ಒಂದು ಜನಪರವಾದಂಥ ಪಕ್ಷವನ್ನು ತರಬೇಕು ಅನ್ನೋ ಕಾರಣಕ್ಕೆ ನಾವು Congress ನ್ನು ನಾವು ಬೆಂಬಲಿಸಿದ್ವಿ ಅನ್ನೋಂಥದ್ದು ನಿಜ. ಆದರೆ ಇವತ್ತು Congress ಸು ಅದು ಏನು ಹೇಳುತ್ತೋ ಅದು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣವನ್ನು ನಾವು ಈ ಸಮುದಾಯಗಳ ಏಳಿಗೆಗಾಗಿ ಬಳಸ್ತೀವಿ ಅಂತ ಹೇಳಿದಂಥ ಇದೇ ಸರ್ಕಾರ ಇವತ್ತು ಗ್ಯಾರಂಟಿಗಳಿಗೆ ಈ ಹಣವನ್ನು ಕೊಡ್ತಾ ಇರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದರಿಂದ ಇವರು ಏನು ಒಂದು ಬಾಯಲ್ಲಿ ಹೇಳೋದೊಂದು, ಕಾರ್ಯಗತ ಮಾಡೋದು ಒಂದು. ಸೊ ಇದರ ವಿರುದ್ಧ ನಾವು ಈಗಾಗಲೇ ಸಂಬಂಧಪಟ್ಟಂಥ ಸಚಿವರ ಗಮನಕ್ಕೆ ತಂದಿದ್ದೀವಿ. ಕೂಡಲೇ ಅವರು ಈ ಹಣವನ್ನು ಈ ಸಮುದಾಯಗಳ ಒಂದು ಸಬಲೀಕರಣಕ್ಕಾಗಿ ಬಳಸಬೇಕು. ಮತ್ತು ಈ ಒಂದು ಈ ಸಚಿವರುಗಳೇನಿದಾರಲ್ಲ, ಈಗ ಈ ಸಚಿವ ಸಂಪುಟದಲ್ಲಿರುವಂಥವರು ಕೂಡ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕು. ಯಾಕಂದರೆ ಈಗ ಎಲ್ಲರ ಸ್ಕೀಮ್ಗಳಲ್ಲೂ ಕೂಡ ಈ ಕಡಿತವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಒಂದಲ್ಲ, ಈಗ ಪ್ರೈಸ್ ಮನಿನೂ ಕಡಿತ ಮಾಡಿದ್ದಾರೆ, ಅಲ್ಲಿಂದ ಪ್ರಬುದ್ಧ ಸ್ಕೀಮ್ನೂ ಕಡಿತ ಮಾಡಿದ್ದಾರೆ, ಸ್ಕಾಲರ್ಶಿಪ್ಪು ಏನು ನೂರು ನೂರು ರೂಪಾಯಿ ಹೆಚ್ಚಳ ಮಾಡಿದ್ದೀವಿ ಅಂತ ಮಾರ್ಚಲ್ಲಿ ಹೇಳಿದ್ದು ಇದುವರೆಗೂ ಆದೇಶ ಆಗಿಲ್ಲ. ಅಂದರೆ ಇವರು ದಲಿತರ ಪರವಾಗಿದ್ದಾರಾ ಪ್ರಶ್ನೆ ನಮಗೆ ಬರ್ತಾ ಇದೆ. ಇವರು ಬಾಯಲ್ಲಿ ಹೇಳ್ತಾರೆ ನಾವು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿದ್ದೀವಿ ಅಂತ ಹೇಳಿ ಅಹಿಂದ ಅಹಿಂದ ಸರ್ಕಾರ ಅಂತ ಹೇಳ್ತಾರೆ. ಎಲ್ಲಿ ಅಹಿಂದ ಸರ್ಕಾರ? ಮತ್ತೆ ಇದು ಮೇಲುವರ್ಗಗಳ ಮೇಲುಜಾತಿಗಳ ಹಿತ ಕಾಯುವ ಕೆಲಸವನ್ನು ಇವರು ಮಾಡೋಕ್ಕೆ ಹೊರಟಿದ್ದಾರೆ. ಅದರಿಂದ ನಾವು ಇದನ್ನು ತೀವ್ರವಾಗಿ ವಿರೋಧಿಸ್ತೀವಿ ಮತ್ತು ದಲಿತ ಸಮುದಾಯಗಳ ಮತ್ತು ಎಲ್ಲ ತಳ ಸಮುದಾಯಗಳ ಹಿತಾಸಕ್ತಿಯನ್ನು ಇವರು ಕಾಪಾಡುವಂತಹ ಕೆಲಸ ಇವರು ಮಾಡಬೇಕು. ಇಲ್ಲದೆ ಹೋದ್ರಲ್ಲಿ ಇವರು ಇಡೀ ರಾಜ್ಯದಲ್ಲಿ ಈ ಸರ್ಕಾರದ ವಿರುದ್ಧ ನಾವು ತೀವ್ರತರವಾದ ಪ್ರತಿಭಟನೆಯನ್ನು ಮಾಡೋದು ಅನಿವಾರ್ಯ ಆಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.